ವಿವಿಧ ಹಕ್ಕೊತ್ತಾಯ ಈಡೇರಿಸುವಂತೆ ರೈತ ಸಂಘದಿಂದ ಸರ್ಕಾರಕ್ಕೆ ಪತ್ರ. ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘ ಪತ್ರದ ಮೂಲಕ ಒತ್ತಾಯ ಮಾಡಿದೆ. ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಕೂಡ್ಲಿಗಿಯ ತಹಶೀಲ್ದಾರರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರಿಗೆ ಪತ್ರವನ್ನು ನೀಡಿದರು. ಮನವಿ ಪತ್ರದ ಸಾರಾಂಶದಲ್ಲಿ ಕೂಡ್ಲಿಗಿ ತಾಲೂಕಿನ ಅನಾಧೀನ ಭೂಮಿಯಲ್ಲಿ ಅನೇಕ ದಶಕಗಳಿಂದ ಸಾಗುವಳಿ ಮಾಡ್ತಾ ಇರುವ ರೈತರಿಗೆ ಸರ್ಕಾರ ಶೀಘ್ರವೇ ಪಟ್ಟ ನೀಡಬೇಕು ಹಾಗೂ ಕೃಷಿ ಯೋಗ್ಯ ಭೂಮಿಯನ್ನ ಕಂದಾಯ ಸಚಿವರಿಂದ ಅನುಮೋದನೆ ಪಡೆದು ಉಳುಮೆ ಮಾಡ್ತಾ ಇರುವ ಯೋಗ್ಯ ಭೂಮಿಯ ಪಹಣಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ಕಲ್ಲು ಭೂಮಿ, ಈಚಲ ಭೂಮಿ ಎಂದು ಉಲ್ಲೇಖಿಸಿರುವುದನ್ನು ತೆಗೆದು ಕೃಷಿ ಯೋಗ್ಯ ಭೂಮಿ ಎಂದು ಉಲ್ಲೇಖಿಸಲು ಆದೇಶಿಸಬೇಕಾಗಿದೆ. ಹಲವು ದಶಕಗಳಿಂದ ಅನುಭೋಗದಲ್ಲಿದ್ದು ಈವರೆಗೂ ಪಟ್ಟು ಹಿಡಿದಿರುವ ಸೌಲಭ್ಯ ವಂಚಿತ ಸಾಗುವಳಿ ರೈತರಿಗೆ ಶೀಘ್ರವೇ ಪಟ್ಟ ಕೊಡಬೇಕು ಅಂತ ಸರ್ಕಾರಕ್ಕೆ ರೈತರು ಹಕ್ಕೊತ್ತಾಯ ಪತ್ರವನ್ನು ನೀಡಿದರು. ತಹಶೀಲ್ದಾರರಾದ ಎಂ ರೇಣುಕಮ್ಮನವರ ಮೂಲಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮತ್ತು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರಿಗೆ ರೈತರು ತಮ್ಮ ಹಕ್ಕೊತ್ತಾಯ ಪತ್ರ ರವಾನಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಕೆ ಹಟ್ಟಿ ದೇವರಮನೆ ಮಹೇಶ್, ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದ ಕೆ ದೇವೇಂದ್ರಪ್ಪ, ಕೊಟ್ಟೂರು ತಾಲೂಕು ಅಧ್ಯಕ್ಷ ಎನ್ ನಾಗರಾಜ್, ಕೂಡ್ಲಿಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹುಲಕುಂಟೆಪ್ಪ, ಸಂಡೂರು ತಾಲೂಕು ಅಧ್ಯಕ್ಷ ಶಾ ಶಾಸಕ ಕುಮಾರ್, ರೈತ ಮುಖಂಡರಾದ ಹೊನ್ನೂರಪ್ಪ, ಶಂಕರಪ್ಪ, ಅಂಜಿನಪ್ಪ, ಬರ್ಮಪ್ಪ ಸೇರಿದಂತೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕು ಹಾಗೂ ನೆರೆಹೊರೆ ತಾಲೂಕುಗಳ ಅನೇಕ ರೈತರು ಭಾಗವಹಿಸಿದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಬೇಕೇ ಬೇಕು, ಭೂಮಿ ಬೇಕು, ಬೇಕೇ ಬೇಕು, ಭೂಮಿ ಬೇಕು. ಕೂಡ್ಲಿಗಿ ತಾಲೂಕಿನ ರೈತ ಬಂಧುಗಳೇ, ಸುಮಾರು ತಾತ ಮುತ್ತಾತರ ಕಾಲದಿಂದ ಏನು ಕೂಡ್ಲಿಗಿ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಗೊಲ್ಲ ಜನಾಂಗದವರು ನಮ್ಮ ತಾಲೂಕಿನಲ್ಲಿ ಅಡವಿ ಗೊಲ್ಲರು ಅಂತಾರಲ್ಲ, ಅತಿ ಹೆಚ್ಚು ಗೊಲ್ಲರಹಟ್ಟಿಗಳು, ಹಟ್ಟಿಗಳು ಅಲ್ಲೇ ಏನು ಅರಣ್ಯದ ಪಕ್ಕದಲ್ಲಿರ್ತಕ್ಕಂಥ ಭೂಮಿಗಳನ್ನ ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ ಬಂಧುಗಳೇ. ಅದರಲ್ಲಿ ನಮ್ಮ ಕೂಡ್ಲಿ ತಾಲೂಕಿನಲ್ಲಿ ಯಾವುದೇ ಸಮತಟ್ಟವಾಗಿರ್ತಕ್ಕಂಥ ಭೂಮಿ ಇಲ್ಲ. ಇಲ್ಲಿ ದಿಬ್ಬ, ತೆಗ್ಗು, ಕಲ್ಕುಟ್ರಿ ಇರ್ತಕ್ಕಂಥ ಭೂಮಿನೇ ಹೆಚ್ಚಾಗಿರೋದು. ಇಂಥ ಭೂಮಿಯಲ್ಲಿ ಅತಿ ಹೆಚ್ಚು ಅಂದ್ರೆ ಎರಡು ಎಕರೆ, ಮೂರು ಎಕರೆ.
ಡಾಕ್ಟರ್ ಶ್ರೀನಿವಾಸ್ ಎಂಟಿ, ಶಾಸಕರು, ಕೂಡ್ಲಿಗಿ ಕೂಡ್ಲಿ ವಿಧಾನಸಭಾ ಕ್ಷೇತ್ರ, ವಿಜಯನಗರ ಜಿಲ್ಲೆ. ಮಾನ್ಯ ತಹಶೀಲ್ದಾರ್ ದ್ವಾರ ಮುಖಾಂತರ. ವಿಷಯ: ಕೂಡ್ಲಿಗಿ ತಾಲೂಕಿನ ಅನಾಧೀನ ಭೂಮಿಯಲ್ಲಿ ಸಾಗುವಳಿ ಮಾಡುವ ರೈತರಿಗೆ ಆದಷ್ಟು ಬೇಗ ಪಟ್ಟ ನೀಡಬೇಕು ಹಾಗೂ ಕೃಷಿ ಯೋಗ್ಯ ಭೂಮಿಯನ್ನು ಕಂದಾಯ ಸಚಿವರಿಂದ ಅನುಮೋದನೆ ಪಡೆದು ಶೇಕಡ ಎಪ್ಪತ್ತರಷ್ಟು ಕಲ್ಲು ಭೂಮಿ, ಈಚಲು ಭೂಮಿ ಇರುವುದನ್ನು ತೆಗೆದುಹಾಕಿ ಕೃಷಿ ಯೋಗ್ಯ ಭೂಮಿ ಎಂದು ತಿದ್ದುಪಡಿ ಮಾಡಿ ಉಳಿದ ವಂಚಿತ ಸಾಗುವಳಿ ರೈತರಿಗೆ ಪಟ್ಟ ಕೊಡಬೇಕೆಂದು ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೂಡ್ಲಿಗಿ ತಾಲೂಕಿನ ಕಂದಾಯ ಭೂಮಿಯನ್ನು ಕಲ್ಲು ಭೂಮಿ, ತಾಕ, ಈಚಲು, ಗೋಮಾಳಗಳಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಸಾಗುವಳಿ ಮಾಡಿಕೊಂಡು ಬಡ ಕುಟುಂಬಗಳು ಬದುಕುತ್ತಿವೆ. ತಲೆಮಾರುಗಳಿಂದ ಅದೇ ಭೂಮಿಯೇ ಸಾಗುವಳಿದಾರರ ಕುಟುಂಬದ ವಾಸ್ತವದ ಜೀವನೋಪಾಯಕ್ಕೆ ಏಕೈಕ ಆಧಾರವಾಗಿರುತ್ತದೆ. ಬಗರು ಸಮಿತಿಗಳು ರಚನೆಯಾಗಿದ್ದು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವಲ್ಲಿ ಹಿಂದಿನಿಂದಲೂ ಶಾಸಕರು, ಸಮಿತಿಗಳು ಸಂಪೂರ್ಣ ವಿಫಲವಾಗಿವೆ. ಬಗರು ಸಮಿತಿಗಳು ಈ ಹಿಂದೆ ರಚನೆಯಾಗಿದ್ದರೂ ಸಮಿತಿಗಳ ಸಭೆಗಳನ್ನು ಕರೆಯದೆ ಕಾಲಹರಣ ಮಾಡುತ್ತಾ ಸಾಗುವಳಿದಾರರ ಬದುಕಿನ ಜೊತೆ ಚೆಲ್ಲಾಟ ಚೆಲ್ಲಾಟವಾಡುತ್ತಿರುವುದು ನೋವಿನ ಸಂಗತಿಯಾಗಿದೆ. ಈ ಹಿಂದೆ ಹಿರಿಯ ರಾಜಕಾರಣಿ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ ಜಿಲ್ಲೆಗಳ ಭೂಮಿಯ ಹಕ್ಕಿಗಾಗಿ ಅರಣ್ಯ ಮತ್ತು ಬಗರು ಸಾಗುವಳಿದಾರರ ಸಮಾವೇಶದಲ್ಲಿ ಪಾಲ್ಗೊಂಡು ಮಧ್ಯ ಕರ್ನಾಟಕದಲ್ಲಿ ಭೂಮಿಯ ಹೋರಾಟಕ್ಕೆ ಹೊಸ ಆಯಾಮ ಮತ್ತು ಹೊಸ ದಿಕ್ಕನ್ನು ತೋರಿಸಿದ್ದಾರೆ. ಸದನದಲ್ಲಿ ಭೂ ರಹಿತ ಸಾಗುವಳಿದಾರರ ಪರವಾಗಿ ಯಾರಾದರೂ ಮಾತನಾಡುವರಿದ್ದರೆ ಅದು ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು ಮಾತ್ರ. ಆದ್ದರಿಂದ ಡಾಕ್ಟರ್ ಶ್ರೀನಿವಾಸ್ ಶಾಸಕರಲ್ಲಿ ತಿಳಿಯಪಡಿಸುವುದೇನೆಂದರೆ, ನಮ್ಮ ಕ್ಷೇತ್ರದಲ್ಲಿ ಅರಣ್ಯ ಪ್ರದೇಶ ಹೆಚ್ಚಾಗಿರುವುದರಿಂದ ದನಕರುಗಳು, ಮೇಕೆಗಳು, ಕುರಿಗಳು ರಸ್ತೆ ಪಕ್ಕದಲ್ಲಿರುವ ಅರಣ್ಯ ಪ್ರದೇಶದ ಒಳಗಡೆ ಮೇಯುತ್ತವೆ. ಕೆರೆ ಗೋಕಟ್ಟೆಗಳಲ್ಲಿ ನೀರು ಕುಡಿದು ಸಾಯಂಕಾಲ ಹಟ್ಟಿಗಳಿಗೆ ವಾಪಸ್ ಬರುತ್ತವೆ. ಕೂಡ್ಲಿಗಿ ತಾಲೂಕಿನಲ್ಲಿ ಭೂಮಿಗಳು ಸಮತಟ್ಟಾಗಿ ಇರುವುದಿಲ್ಲ. ದಿಬ್ಬ, ತಗ್ಗು, ಕಲ್ಲುಗಳಿಂದ ಭೂಮಿಗಳು ರಚನೆಯಾಗಿವೆ.
ಇಲ್ಲಿನ ಸಾಗುವಳಿ ರೈತರು ಇಂಥ ಭೂಮಿಗಳಲ್ಲಿ ಹೆಚ್ಚೆಂದರೆ ಎರಡು ಅಥವಾ ಮೂರು ಎಕರೆಯಷ್ಟು ಭೂಮಿಯನ್ನು ಸಾಗುವಳಿ ಮಾಡುತ್ತಿದ್ದಾರೆ. ಆದರೆ ಉತ್ತರ ಕರ್ನಾಟಕ ಭಾಗದ ಒಬ್ಬ ರೈತರಿಗೆ ಐವತ್ತು ಎಕರೆಯಷ್ಟು ಪಟ್ಟ ಭೂಮಿ ಇರುತ್ತದೆ. ಅಲ್ಲಿ ಅರಣ್ಯ ಪ್ರದೇಶ ಕಡಿಮೆ. ಆ ಭಾಗದಲ್ಲಿ ಗೋಮಾಳಕ್ಕೆ ಭೂಮಿ ತೆಗೆಯಿರಿ. ಆದರೆ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಒಬ್ಬ ರೈತರಿಗೆ ಹೆಚ್ಚೆಂದರೆ ಎರಡು ಅಥವಾ ಮೂರು ಎಕರೆಯಷ್ಟು ಹತ್ರ ಮಾತ್ರ ಸಾಗುವಳಿ ಭೂಮಿ ಇರುತ್ತದೆ. ಆದ್ದರಿಂದ ಕೂಡ್ಲಿಗಿ ತಾಲೂಕಿನಲ್ಲಿ ಗೋಮಾಳಕ್ಕೆ ಭೂಮಿ ತೆಗೆಯುವ ಅವಶ್ಯಕತೆ ಇರುವುದಿಲ್ಲ. ಬಗರ್ ಹುಕುಂ ಸಾಗುವಳಿದಾರರು ಕೂಡ್ಲಿಗಿ ತಾಲೂಕಿನಲ್ಲಿ ಉಡೇಕೋಟೆ, ಸುಡುಕನಹಳ್ಳಿ ತಾಂಡ, ಎ ಸುಗವನಹಳ್ಳಿ, ಅಪ್ಪೇನಹಳ್ಳಿ ತಾಂಡ, ಹಾಲ್ಸಾಗರ, ಹುಲಿಹಾಳು, ಸಿನೇಗಲ್ಲು, ಟಿಹಟ್ಟಿ, ನಿಂಬಳಗೆರೆ, ರಾಮದುರ್ಗ, ಕುದುರೆಡವು, ಬೋರಾಯಿನಹಟ್ಟಿ, ಜಿ ಸಿದ್ದಾಪುರ, ಸುಲ್ದಳ್ಳಿ, ರಾಮಸಾಗರ, ಕೆ ದುದ್ದಳ್ಳಿ, ನಾಗರಹುಣಸೆ, ದುದ್ದಳ್ಳಿ, ತಮ್ಮಯ್ಯಗುಡ್ಡ, ಗಂಡಬೊಮ್ಮನಹಳ್ಳಿ, ಸಿದ್ದಾಪುರ, ಭೂಸಾಗರ, ಅರಳುಗುದ್ದಿ, ನಾಗಸಾರಹಟ್ಟಿ, ಗೋಡಜ್ಜನ ಬಂಡೆ, ಕಕ್ಕುಪ್ಪಿ, ಯರ್ರಬೋಯಿನಹಟ್ಟಿ, ಯರ್ದಮ್ಮನಹಳ್ಳಿ, ಶ್ರೀಕಂಠಾಪುರ, ಶ್ರೀಕಂಠಾಪುರ ತಾಂಡ, ಲಿಂಗನಹಳ್ಳಿ ತಾಂಡ, ಮಾರಮ್ಮನಹಳ್ಳಿ, ನೌಕನಹಳ್ಳಿ, ತಿಮ್ಮನಹಳ್ಳಿ, ಎಲೆಕೊಂಡ್ಲಹಟ್ಟಿ, ಕಸಾಪುರ, ಹುಲಿಹಾಳು, ಕೆಕೆಹಟ್ಟಿ, ವಲಸೆ, ಶಂಕರಹಟ್ಟಿ ಈ ಮೇಲಿನ ಹಳ್ಳಿಗಳಲ್ಲಿ ಎಸ್ ಸಿ, ಎಸ್ ಟಿ ಹಾಗೂ ಕಾಡುಗೊಲ್ಲ ಜನಾಂಗದವರು ಎರಡು ಎಕರೆಯಷ್ಟು ಮಾತ್ರ ತಲಾಂತರ ನೀಡಿ ಸಾಗುವಳಿ ಮಾಡುತ್ತಾ ಬಂದಿರ್ತಾರೆ. ಇರುವ ಸಾಗುವಳಿ ಮಾಡುವ ಭೂಮಿ ಪಹಣಿಯಲ್ಲಿ ಕಲ್ಲು ಭೂಮಿ, ಈಚಲ, ತಾಕ, ಗೋಮಾಳೆ ಎಂದು ಪಹಣಿಯ ಕಬ್ಜೆ ಕಲಂ ಒಂಬತ್ತು ಹತ್ತರಲ್ಲಿ ಇದೆ. ಆದರೆ ಇವರು ಸಾಗುವಳಿ ಮಾಡುವ ಭೂಮಿ ಕೃಷಿಗೆ ಯೋಗ್ಯವಾದ ಭೂಮಿಯಾಗಿರುತ್ತದೆ. ಈ ಜಮೀನು ಬಿಟ್ಟರೆ ಬೇರೆ ಯಾವುದೇ ಜಮೀನು ಇವರಿಗೆ ಇರುವುದಿಲ್ಲ. ಅಲ್ಲದೆ ಕೂಡ್ಲಿಗಿ ತಾಲೂಕಿನಲ್ಲಿ ಯಾವುದೇ ಕೈಗಾರಿಕೆಗಳು ಇರುವುದಿಲ್ಲ, ಖನಿಜ ಸಂಪತ್ತು ಇರುವುದಿಲ್ಲ. ಇಲ್ಲಿನ ಸಾಗುವಳಿ ರೈತರು ಕೃಷಿಯಿಂದಲೇ ಬದುಕು ಕಟ್ಟಿಕೊಂಡಿದ್ದಾರೆ. ಆದ್ದರಿಂದ ಕೂಡ್ಲಿಗಿ ತಾಲೂಕಿನಲ್ಲಿ ಕೃಷಿ ಅವಲಂಬಿತ ಕಲ್ಲು ಭೂಮಿ, ಈಚಲ, ತಾಕ, ಗೋಮಾಳಗಳಲ್ಲಿ ಸಾಗುವಳಿ ಮಾಡುವ ಬಡ ರೈತರೇ ಹೆಚ್ಚಾಗಿದ್ದಾರೆ. ಆದ್ದರಿಂದ ಮಾನ್ಯ ಶಾಸಕರು ಬೆಳಗಾವಿ ಸುವರ್ಣಸೌಧ ಅಧಿವೇಶನದಲ್ಲಿ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ ಇವರಲ್ಲಿ ಸದನದಲ್ಲಿ ಚರ್ಚಿಸಿ ಕೃಷಿಯೋಗ್ಯ ಬಡ ರೈತರ ಸಾಗುವಳಿ ಭೂಮಿಯನ್ನು ರೀಸರ್ವೆ ಮಾಡಲು ಸರ್ಕಾರದಿಂದ ಆದೇಶ ಪಡೆದು ಕಬ್ಜೆ ಕಲಂ ಒಂಬತ್ತು ಹತ್ತರಲ್ಲಿ ಕಲ್ಲು ಭೂಮಿ, ಈಚಲು, ತಾಕ, ಗೋಮಾಳಗಳನ್ನು ಕಂದಾಯ ಸಚಿವರ ಹಾಗೂ ಸರ್ಕಾರದ ಆದೇಶ ಪಡೆದು ಸಾಗುವಳಿ ಭೂಮಿಯನ್ನು ರೀಸರ್ವೆ ಮಾಡಿ ಸರ್ಕಾರದ ಆದೇಶ ಪಡೆದ ನಂತರ ಪಹಣಿ ತಿದ್ದುಪಡಿ ಮಾಡಿ ಸರ್ಕಾರ ಅನಾಧೀನ ಎಂದು ಪಹಣಿಯಲ್ಲಿ ನಮೂದಿಸಿ ಉಚಿತ ತಾಲೂಕಿನ ಸಾಗುವಳಿ ಮಾಡುವ ರೈತರಿಗೆ ಪಟ್ಟಾ ಮಂಜೂರಾತಿ ಮಾಡಬೇಕೆಂದು ಮಾನ್ಯ ಕಂದಾಯ ಸಚಿವರಲ್ಲಿ ಮತ್ತು ಮಾನ್ಯ ಡಾಕ್ಟರ್ ಶ್ರೀನಿವಾಸ ಶೆಟ್ಟಿ ಶಾಸಕರಲ್ಲಿ ಕೂಡ್ಲಿಗಿ ತಾಲೂಕಿನ ರೈತರು ಕೈ ಮುಗಿದು ಕೇಳಿಕೊಳ್ಳುತ್ತಾರೆ.